ತಕ್ಕಡಿ ಪೂಜಾ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ಕರ್ತೃಗಳಾಗಿರುವಂತಹ ಶಿರಹಟ್ಟಿಯ ಹದಿಮೂರನೇ ಪೀಠಾಧೀಶ್ವರರಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ್ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಆ ಸನ್ನಿಧಾನಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಶಿವಯೋಗೀಶ್ವರ ಮಹಾಸ್ವಾಮಿಗಳವರಲ್ಲಿ, ಪೂಜ್ಯ ರಾಜಶೇಖರ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ, ಪೂಜ್ಯ ಮಹಂತ ಸ್ವಾಮಿಗಳವರಲ್ಲಿ ಶರಣೆಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾಲ್ಕು ಮಾತುಗಳನ್ನ ಆಡಿರುವಂತಹ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ನಾಡಿನ ಹಿರಿಯರು, ಆತ್ಮೀಯರಾಗಿರುವಂತಹ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್ರವರೇ, ಇದೀಗ ತಾನೇ ಎರಡು ಮಾತುಗಳನ್ನು ಹೇಳಿ ಇನ್ನೊಂದು ಕಾರ್ಯಕ್ರಮದ ನಿಮಿತ್ತ ನಿರ್ಗಮಿಸಿರುವಂತಹ ನಮ್ಮ ತಾಲೂಕಿನ ಮಾಜಿ ಶಾಸಕರಾದ ಜಿ ಎಸ್ ಗಡ್ಡದೇವ್ರ ಮಠರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಶ್ರೀಮಠದ ಭಕ್ತರಾಗಿರುವಂತಹ ಶಿವಯೋಗಿ ಮಠರವರೇ ಹಾಗೂ ಬೆಂಡಿಗೇರಿಯವರೇ, ತಾವೆಲ್ಲ ಸಂತೋಷ ಪಡಬೇಕು. ಬಹುಶಃ ಒಂದು ಲಕ್ಷ ಜನರಿಗಿಂತ ಹೆಚ್ಚು ಜನ ಊಟ ಮಾಡಬಹುದು ಅವತ್ತಿನ ದಿವಸ ಅಂತ ನಮ್ಮ ನಿರೀಕ್ಷೆ ಇದೆ. ಅಷ್ಟು ಜನರಿಗೆ ಅನ್ನದಾಸೋಹವನ್ನ ಮಾಡಲಿಕ್ಕೆ ಒಪ್ಪಿಕೊಂಡವರು ನಮ್ಮ ಉಮೇಶ್ ಕೌಜಗೇರಿಯವರು ಇಲ್ಲಿ ಕುಂತಿದ್ದಾರೆ. ರಾಜಣ್ಣ ಕೊರವಿ, ತಿಪ್ಪಣ್ಣ ಮಜ್ಜಿಗೆ ಮೂರು ಮಂದಿ ಸೇರಿ ಒಂದು ನೂರು ಕ್ವಿಂಟಲ್ ಆದ್ರೂ ಅಕ್ಕಿಯನ್ನು ನಾವು ಕೊಡಿಸ್ತೇವೆ ಅಂತ ಒಪ್ಪಿಕೊಂಡ್ರು. ಅವರು ಕೂಡ ಪಾಲ್ಗೊಂಡಿದ್ದಾರೆ. ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಏನು ಸಹಕಾರ ಬೇಕು ಅದನ್ನ ಕೆಲಸ ಮಾಡ್ತಾ ಇರ್ತಕ್ಕಂತಹ ಹಿರಿಯರಾದ ಮಲ್ಲಿಕಾರ್ಜುನ ಗುಂಡೂರಿದ್ದಾರೆ, ಶಿವು ಮೆಣಸಿನಕಾಯಿಯವರಿದ್ದಾರೆ. ತಾವೆಲ್ಲರೂ ಒಂದೊಂದು ವಿವಿಧ ರೀತಿಯಿಂದ ಸೇವೆಯನ್ನ ಮಾಡಿದ್ದೀರಿ. ಈ ತಕ್ಕಡಿ ನಿರ್ಮಾಣದ ಕಾರ್ಯ ನನಗ ಸಾಧ್ಯ ನನಗ ಸಾಧ್ಯ ಅನ್ನುವಂಥ ಸಂದರ್ಭದೊಳಗ ನನ್ನ ಫ್ಯಾಕ್ಟ್ರಿ ಒಳಗಿರ್ತಕ್ಕಂಥ ಒಂದ್ ನೂರ ಇಪ್ಪತ್ತು ಜನ ಕೆಲಸಗಾರರನ್ನ ಡೇ ಅಂಡ್ ನೈಟ್ ಆದ್ರೂ ದುಡಿಸಿ ನಾ ಮಾಡ್ತೀನಿ ಅಂತ ಒಬ್ಬರು ಎದ್ದು ನಿಂತವ್ರು ಯಾರಪ್ಪ ಅಂದ್ರ ಶ್ಯಾಮ ಕೊಲ್ಲಾರವರು. ಇದನ್ನ ಬಹಳ ಕಷ್ಟಪಟ್ಟು ಮಾಡಿದ್ರು ಅವರು. ಇದಕ್ಕೆ ಎಷ್ಟು ಬೇಕಷ್ಟು ಸಿಬ್ಬಂದಿಯನ್ನ ಹಾಕಿ ಅದನ್ನ ನೋಡ್ಲಿಕ್ಕೆ ಹಿಂಗ್ ಕಾಣ್ಬಹುದು, ಆದ್ರೆ ಅದನ್ನ ಅವರು ಎಷ್ಟು ಕಷ್ಟ ಪಡ್ತಾ ಇದ್ರು ಅಂತ ಹೇಳಿ ನಾವು ಅದನ್ನ ಪ್ರತ್ಯಕ್ಷ ನೋಡಿದ್ದೇವೆ. ಅಂತ ಒಂದು ಬೃಹತ್ ಪ್ರಮಾಣದ ತಕ್ಕಡಿಯನ್ನು ಮಾಡಿದ ಶ್ಯಾಮ್ ಕೊಲ್ಲಾರ್ ಅವರಿದ್ದಾರೆ. ಎಲ್ಲ ಹಿರಿಯರೇ, ಮಹಾಜನಗಳೇ, ಮಾತೆಯರೇ, ವರದಿಗಾರರೇ, ಇದು ಕೇವಲ ಪೂಜಾ ಕಾರ್ಯಕ್ರಮ. ನಮ್ಮಲ್ಲಿ ಒಂದು ಆಕಾರಕ್ಕೆ ಬಂದ ಮೇಲೆ ಪೂಜೆ ಒಂದಿಗೆ ಪ್ರಾರಂಭ ಮಾಡೋದು ನಮ್ಮ ಸಂಸ್ಕೃತಿಯಾಗಿರೋದ್ರಿಂದ ಆ ಭಾರತದ ಹಿಂದೂ ಸಂಸ್ಕೃತಿಯನ್ನ ಉಳಿಸಿಕೊಳ್ಳುವ ಸಲುವಾಗಿ ಬೆಳಗಿನಿಂದ ಅದಕ್ಕೆ ಏನ್ ಪೂಜಾ ಬೇಕು, ನಮ್ಮ ಹುಬ್ಬಳ್ಳಿಯ ಹಿರಿಯ ಅರ್ಚಕರಾದ ನೀಲ್ಕಂಠಯ್ಯನವರು ತಮ್ಮೆಲ್ಲ ಸಿಬ್ಬಂದಿಯೊಂದಿಗೆ ಬೆಳಗಿನಿಂದ ಶಾಂತಿ ಕಾರ್ಯಾದಿಗಳನ್ನ ಎಲ್ಲವುಗಳನ್ನ ಮಾಡಿದ್ದಾರೆ. ಅಂಬಾರಿನೂ ತಯಾರಾಗಿದೆ, ಆನಿನೂ ಆಗಿದೆ. ನಿನ್ನಿನ ದಿವಸ ನಾವು ಟ್ರಯಲ್ಲು ಕೂಡ ನೋಡಿದ್ದೇವೆ. ನಮ್ಮ ಆನಿನೂ ಕೂಡ ಎಷ್ಟು ಶಾನೆದೈತೆ ಅಂದ್ರೆ ಸ್ವಾಮಿಗಳು ಕಷ್ಟ ಪಡಕತ್ತಾರ, ನಾ ತೊಂದರೆ ಕೊಡಬಾರ್ದಂತೇಳಿ ಸುಮ್ಮನೆ ಹೋಗಿ ತಕ್ಕಡಿಯಾಗಿ ನಿಂತುಕೊಂತು. ನಿಮ್ಮೆಲ್ಲರಿದ್ರಿಗೆ ಒಂದು ಸಾರಿ ಅದನ್ನ ನಾವು ನಿಲ್ಲಿಸೋ ಪ್ರಯತ್ನನೂ ಮಾಡ್ತೀವಿ. ಅಂದ್ರೆ ನಿಮ್ಗೂ ಗೊತ್ತಾಗ್ಬೇಕಲ್ಲ.
ಆ ಈ ಕಾಲ ಎಷ್ಟು ಸುಮಾರು ಐತಿ ಅಂತಂದ್ರೆ ಎಲ್ಲದಕ್ಕೂ ಸಂಶಯ ಮಾಡುದು, ಕಂಪ್ಯೂಟರ್ನ್ಯಾಗ ಹೊಂದಿಸಿ ಇಟ್ಟಿರ್ಬೇಕು ಅನ್ನೋ ಮಂದಿ ಅದಾರ. ಅದಕ್ಕ ಆ, ಎಲ್ಲಾನು ಮಾಡಕ್ ಬರ್ತೈತಿ ಈ ಅಂತ ಕಾಲ ಇದು. ಅಂತೂ ಒಟ್ಟಾರೆ ಇಲ್ಲಿಯವರೆಗೆ ಜಗದ್ಗುರು ಫಕೀರೇಶ್ವರನ ಕೃಪೆಯಿಂದ ಪ್ರಾರಂಭ ಆದಾಗಿನಿಂದ ಇಲ್ಲಿಯವರೆಗೆ ಒಂದು ವಿಘ್ನ ಬಂದಿಲ್ಲ, ಒಂದು ಸಮಸ್ಯೆ ಆಗಿಲ್ಲ, ಒಂದು ಕೊರತೆ ಯಾವುದೂ ಆಗಿಲ್ಲ ಅನ್ನುವಂಥದ್ದು ನಮ್ಗೆ ಖುಷಿಯಾಗಿದೆ. ಹುಬ್ಬಳ್ಳಿ ನಗರದ ತಾಕತ್ತೆ ಅಂತದ್ದು, ಅಂತಹ ತಾಕತ್ತಿಗೆ ಸಾಕ್ಷಿಯಾಗಿದೆ. ಕೇವಲ ಇನ್ನ ದಿನಗಳು ಉಳಿದಿದ್ದು ಎಷ್ಟಪ್ಪ ಅಂತಂದ್ರೆ ಇವತ್ತಾಗಲಿ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಈ ಎರಡೇ ದಿನಗಳು ಬಾಕಿ ಅದಾವ. ನಾನೆಲ್ಲರಿಗೂ ತಮಗೆ ಅರಿಕೆ ಮಾಡ್ಕೊಳ್ಳೋದಿಷ್ಟ. ಒಂದನೇ ತಾರೀಕಿಗೆ ತಾವು ಆ ಮನೆಯೊಳಗೆ ಬೆಳಗಿನ ಉಪಹಾರ ಮಾಡಬೇಡ್ರಿ. ಅವತ್ತಿನ ದಿವಸ ನೇ ಹುಬ್ಬಳ್ಳಿ ಮೂರು ಸಾವಿರ ಮಠದ ಜಗದ್ಗುರುಗಳು ನಮಗೆಲ್ಲ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಅವರು ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡ್ತೀವಿ, ಮೈದಾನದಲ್ಲಿ ಪ್ರಸಾದ ನಡೀಲಿ ಅಂತ ಆ, ಅಪ್ಪಣೆ ಮಾಡಿದ್ದಾರೆ. ಮೂರು ಸಾವಿರ ಮಠದಿಂದ ಅಂಬಾರಿ ಉತ್ಸವ ನಡೀತದ. ತಾವೆಲ್ಲರೂ ಅವತ್ತಿನ ದಿವಸ ಹತ್ತು ಗಂಟೆಗೆ ಅಲ್ಲಿ ಬಂದು ದಾಸೋಹದ ಪೂಜೆ ಆದ ನಂತರದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಮಧ್ಯಾಹ್ನ ಮೂರು ಗಂಟೆಗೆ ಉತ್ಸವ ಪ್ರಾರಂಭ ಆಗ್ತದೆ. ಆ, ಮೂರು ಗಂಟೆಯಿಂದ ಯಾವುದೇ ಪರಿಸ್ಥಿತಿ ಒಳಗೆ ನಾಲ್ಕೂವರೆಗೆ ನಾವು ಸಭಾ ಚಾಲೂ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೇವೆ. ನಾಲ್ಕು ಮೂವತ್ತಕ್ಕೆ ಈ ಮೈದಾನದಲ್ಲಿ ಈಗಾಗಲೇ ನಾವು ಇಷ್ಟು ಮಾಡಿ ಸರಿದ ಕೂಡಲೇ ಮೈದಾನದ ಅಲಂಕಾರ ಎಲ್ಲ ತಯಾರಾಗ್ತದೆ. ಇಲ್ಲೆಲ್ಲ ಬಹಳ ವ್ಯವಸ್ಥಿತವಾಗಿ ತಯಾರಿಗಳನ್ನ ಮಾಡ್ಲಿಕ್ಕೆ ಈಗಾಗಲೇ ನಾವು ಗುತ್ತಿಗೆದಾರರಿಗೆಲ್ಲ ಕೊಟ್ಟಿದ್ದೇವೆ. ಶಿವಕುಮಾರ್ ಶಾಮಿಯಾನ್ ಅಂತ ಹೇಳಿ ಬಹಳ ಪ್ರಸಿದ್ಧ ಅವರು, ಪೆಂಡಾಲ್ನವರು. ಅವರು ಇದನ್ನೆಲ್ಲ ಅಲಂಕಾರ ಮಾಡಲಿಕ್ಕೆ ತಯಾರಿಯನ್ನು ಇಟ್ಟುಕೊಂಡಿದ್ದಾರೆ. ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಎಲ್ಲ ಕೆಲಸಗಳು ಪೂರ್ಣಗೊಂಡಿದ್ದಾವೆ. ಇನ್ನೊಂದನ್ನು ನಾವು ಖುಷಿಯಿಂದ ಹೇಳ್ಕೋಬೇಕು, ಅನ್ನದ ಜವಾಬ್ದಾರಿ ಇವರು ತಗೊಂಡ್ರ ಹುಗ್ಗಿ ಜವಾಬ್ದಾರಿಯನ್ನ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನವರು ತೆಗೆದುಕೊಂಡು ಬಿಟ್ರು. ಅದು ಕನಿಷ್ಠ ಹದಿನೈದು ಲಕ್ಷ ರೂಪಾಯಿಗಿಂತ ಹೆಚ್ಚು ಹುಗ್ಗಿಗೆ ಖರ್ಚಾಗ್ತದೆ. ಆದ್ರೆ ಒಂದೇ ಮಾತಿನಲ್ಲಿ ನಾವು ಮನೆಯೊಳಗೆ ಹೋಗಿ ಅವ್ರು ಕಾಣಿಕಾ ಕೊಟ್ಟು ನಮಸ್ಕಾರ ಮಾಡಿದ್ರು ನಮಗೆ. ಅಜ್ಜವ್ರ ಪಾದ ಪೂಜೆ ಆದ ಕೂಡ್ಲೇನೆ ಅಜ್ಜವ್ರಿಗೆ ಕಾಣಿಕಾ ಕೊಟ್ಟು ನಮಸ್ಕಾರ ಮಾಡಿದ್ರು.
ಇಪ್ಪತ್ತೈತವ.
ಆ, ಒಂದ್ ಜವಾಬ್ದಾರಿ ತಗೋಬೇಕಾಗಿತ್ತಲ್ಲ ಯಾವ್ದರ ಅಂತ ಇಷ್ಟಂದ ಕೂಡ್ಲೆ, ಇದು ಕಾಣಿಕೆ ಗುರುಗಳ ಪಾದ ಪೂಜೆಕ್ಕಾಗಿ ಜವಾಬ್ದಾರಿ ಏನ್ ಕೊಡ್ತೀರಿ ಕೊಡ್ರಿ ಅನ್ನುವಂತ ಮಾತನ್ನ ಆ ಮನುಷ್ಯ ಅಂದಾಗ ನಾವ್ ಅಂದ್ವಿ, ಹುಗ್ಗಿ ಮಾಡಿಸ್ತೇನಪ್ಪ ಎಲ್ಲರಿಗೆ ಅಂದ್ವಿ. ಎಷ್ಟು ಮಂದಿಗೆ ಅಜ್ಜರದು ಅಂದ್ರು. ನಾವು ಒಂದು ಲಕ್ಷ ಮಂದಿ ಆಗ್ಬೋದು, ಇನ್ನೂ ಒಂದು ಲಕ್ಷ ಮಂದಿ ಬರುವಲ್ದಕ್ಕ ಜರ ನಾ ಮಾಡಿಸ್ಕೊಡ್ತೀನಿ ಅನ್ನುವಂತ ಮಾತನ್ನ ಆ, ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನವರು ಒಪ್ಪಿಕೊಂಡ್ರು. ಜೊತೆಗೆ ನಮ್ಮ ಮಠ ಭಾವೈಕ್ಯತೆ ಮಠ ಆಗಿರೋದ್ರಿಂದ ಎಲ್ಲದೂ ಸಾಮರಸ್ಯ ಆಗ್ಲಿ ಅಂತೇಳಿ ಗಾಮನಗಟ್ಟಿ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಒಬ್ಬ ಮುಸ್ಲಿಮರ ವ್ಯಕ್ತಿ ಅದು ಸಾಂಬಾರ್ ಮಾಡಿಸ್ಲಿಕ್ಕೆ ಎಷ್ಟು ಖರ್ಚಾಗ್ತದೆ, ನಾನು ಒಬ್ಬನೇ ಕೊಡ್ತೇನೆ ಅನ್ನುವಂತ ಮಾತನ್ನ ಅವರು ಕೂಡ ಹೇಳಿದ್ರು. ಹೀಗೆ ಒಟ್ಟಾರೆ ಎಲ್ಲ ಜಾತಿಯವರು, ಆ.
ಬಸವಣ್ಣನವರು ಹೇಳುವ ಹಾಗೆ ಕಕ್ಕಯ್ಯನ ಮನೆಯಲ್ಲೂ ಬೇಡದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡದೆ, ದಾಸಯ್ಯನ ಮನೆಯಲ್ಲೂ ಬೇಡದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಬಿಕ್ತಿ ಭಿಕ್ಷೆಯ ನಿಕ್ಕಿದರೆ ಎನ್ನ ಒಡಲ ಪಾತ್ರೆ ತುಂಬಿತ್ತು ಕೂಡಲ ಸಂಗಮದೇವ ಅಂದಂಗ ಭಕ್ತರ ಒಡಲ ಪಾತ್ರೆ ಭಕ್ತರ ದೇಣಿಗೆಯಿಂದ ತುಂಬುತ್ತಾ ಇದೆ. fakkireshwara ಫಕೀರೇಶ್ವರನ ಮಠದ ಹದಿಮೂರನೇ ಪೀಠಾಧೀಶ್ವರರು ನೆಪ ಮಾತ್ರ. ಆದ್ರೆ ಇದು ಒಂದು ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳಿದಂಗ ದೇಶದ ಇತಿಹಾಸದಲ್ಲಿ ಒಂದು ಮೈಲುಗಲ್ಲಾಗುವಂತ ಕಾರ್ಯಕ್ರಮ ಇದಾಗುತ್ತೆ ಅನ್ನೋದ್ರೊಳಗ ಎರಡು ಮಾತಿಲ್ಲ. ಇವತ್ತಿನಿಂದ ತಾವು ಈಗ ಹೆಂಗ ಮನಿ ಒಳಗ ಲಗ್ನ ಮಾಡ್ಬೇಕಾದ್ರೆ ಮೊದಲೊಂದ್ ಏನ ಮಾಡ್ತಾರಲ್ಲ, ಅದ್ ಏನ ಪೂಜೆ ಅಂತ ಮಾಡ್ತಾರ. ಆ ಒಂದೇನ ಕಂಬ ಇಟ್ಟು ಏನ ಚಲೋ ಮಾಡಿ ಅಲ್ಲಿಂದ ಕೆಲಸ ಚಲೋ ಆತಂತ ಅಲ್ಲಿಂದ ಎಲ್ಲರೂ ಮನಾಗ ಬಂದು ಕುಂತು ಬಿಡ್ತಾರ. ಈಗ ಲಗ್ನ ಕೊಡ್ಸೋದು ಅಂತೇಳಿ ಹಂಗ ನೀವು ಇದನ್ನೊಂದ್ ತಕ್ಕಡಿ ಪೂಜಾ ಅಂತಂದ್ರ ಹಂಗ ಅಂತೇಳಿ ತಿಳ್ಕೊಂಡು ಇನ್ ಮ್ಯಾಲ ಮನಿ ಕಡೆ ಲಕ್ಷ್ಯ ಕೊಡಬೇಡ್ರಿ, ಎಲ್ಲರೂ ಈ ಕಡೆ ಹೆಚ್ಚು ಲಕ್ಷ್ಯ ಕೊಡ್ರಿ ಅಂತೇಳಿ ತಮ್ಮೆಲ್ಲರಲ್ಲಿ ನಾವು ಕೇಳ್ಕೊಳ್ತೇವೆ. ಒಟ್ಟಾರೆ ಇವತ್ತಿನ ಪೂಜೆಗೆ ತಾವೆಲ್ಲ ಬಂದಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ. ಅಲ್ಪೋಪಹಾರ ತಯಾರಾಗಿದೆ, ತಾವು ನೋಡ್ಬೇಕು. ಅಲ್ಪೋಪಹಾರ ತೆಗೆದುಕೊಳ್ಳುವಷ್ಟರಲ್ಲಿ ಆನೆಯನ್ನ ತಕ್ಕಡಿಯಲ್ಲಿ ಒಂದ್ಸಾರಿ ತಮ್ಮೆದುರಿಗೆ ನಾವು ಟ್ರಯಲ್ಗೆ ಬಿಡ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ತಾವು ಮಾತಾಡ್ತೀರಿ.
ಜಗದ್ಗುರು ಫಕೀರ ಶಿವಯೋಗಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ನಮ್ಮ ಕಿರಿಯ ಸ್ವಾಮಿಗಳವರೇ, ಉಳಿದೆಲ್ಲ ಪೂಜ್ಯರೇ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಪುಣ್ಯಾತ್ಮರಾದ ಜಗದ್ಗುರು ಫಕೀರೇಶನ ಸದ್ಭಕ್ತರಾಗಿರುವಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರವರೇ, ಎಲ್ಲ ಗಣ್ಯಮಾನ್ಯರೇ, ಮಹಾಜನರೇ, ಮಾತೆಯರೇ, ಬಹುದೊಡ್ಡ ಕನಸನ್ನು ಹೊಂದಿರುವಂಥ ನಮ್ಮ ಕಿರಿಯ ಸ್ವಾಮಿಗಳು ಎರಡು ತಿಂಗಳದಿಂದ ಹಗಲು ರಾತ್ರಿ ನಿರಂತರವಾಗಿ ಶ್ರಮವಹಿಸಿ ಕಾರ್ಯಕ್ರಮವನ್ನು ಒಂದು ಹಂತಕ್ಕೆ ತಂದಿದ್ದಾರೆ. ತಕ್ಕಡಿಯ ಕಲ್ಪನೆ, ಅದು ಆನೆ ನಿಲ್ಲುವಂತ ತಕ್ಕಡಿ, ಅಂತಿಂತ ತಕ್ಕಡಿ ಅಲ್ಲ. ವೇಬ್ರಿಡ್ಜ್ ಬೇರೆ, ತಕ್ಕಡಿ ಬೇರೆ. ವೇಬ್ರಿಡ್ಜ್ದಾಗ ತುಲಾಭಾರ ಮಾಡಲಿಕ್ಕೆ ಬರುವುದಿಲ್ಲ, ತಕ್ಕಡಿಯಲ್ಲಿ ತುಲಾಭಾರ ಮಾಡಲಿಕ್ಕೆ ಬರ್ತಾ ಇದೆ ಅನ್ನುವಂಥ ದೃಷ್ಟಿಯಿಂದ ತಕ್ಕಡಿಯ ಕಲ್ಪನೆ ಬಂದಾಗ ತಕ್ಕಡಿ ಮಾಡೋರ್ನ ಹುಡುಕ್ಬೇಕಾತು. ತಕ್ಕಡಿ ಎಷ್ಟು ದೊಡ್ಡದಿದೆ, ತಕ್ಕಡಿ ಮಾಡೋನ್ ತಲೆನೂ ಅಷ್ಟು ದೊಡ್ಡದಾನೆ ಇರ್ಬೇಕ್ರಿ. ಅಂದ್ರೆ ಅದರ ಒಂದು ಕೆಲಸ ಸರಿಯಾಗಿ ಆಗ್ತಾ ಇದೆ. ವ್ಯಾಪಾರಕ್ಕೆ ತಕ್ಕಡಿ ಬೇಕು, ರೈತನಿಗೆ ಚಕ್ಕಡಿ ಬೇಕ್ರಿ.
ಕೋರ್ಟಿನಲ್ಲಿ ಯಾವ ಸಿಂಬಾಲು ಹಾಕಿಲ್ಲ, ತಕಡಿ ಸಿಂಬಾಲು ಹಾಕ್ಯಾರ ಕೋರ್ಟ್ನ್ಯಾಗ. ಹಾಗೆ ಒಬ್ಬ ಯೋಗ್ಯ ಸಾತ್ವಿಕ ವ್ಯಕ್ತಿಗಳನ್ನ, ಸಮಾಜದಲ್ಲಿ ಕೆಲಸ ಮಾಡಿದವರನ್ನ, ತಪಸ್ವಿಗಳನ್ನ, ದಾನ ಧರ್ಮ ಪುಣ್ಯದ ಕಾರ್ಯಗಳನ್ನು ಮಾಡುವಂಥ ವ್ಯಕ್ತಿಗಳನ್ನ, ತಾಯಿ ತಂದೆಗಳನ್ನ, ಗುರು ಹಿರಿಯರನ್ನ ಸಮಾಜದಲ್ಲಿ ಗುರುತಿಸಿ ತುಲಾಭಾರ ಮಾಡುವಂಥ ಸಂಪ್ರದಾಯ ಈ ಭೂಮಿ ಎಂದು ಹುಟ್ಟೈತೆ ಅಂದಿನಿಂದ ನಡೆದುಕೊಂಡು ಬಂದಿದೆ. ಅದರಲ್ಲಿ ಇದು ವಿಶೇಷವಾದಂಥ ಕಾರ್ಯವನ್ನ ನಾಳೆ ಒಂದನೇ ತಾರೀಕಿನ ದಿವಸ ಹುಬ್ಬಳ್ಳಿಯ ಭಕ್ತರ ಹೃದಯದ ಮಧ್ಯದಲ್ಲಿ ನಡೀತಾ ಇದೆ. ಹುಬ್ಬಳ್ಳಿ ಹೂವಿನ ಬಳ್ಳಿ, ಹುಬ್ಬಳ್ಳಿ ಭಕ್ತಿಯ ಬಳ್ಳಿ, ಹುಬ್ಬಳ್ಳಿ ದಾನ ಮಾಡುವಂಥ ಬಳ್ಳಿ ಅಂತ ಹುಬ್ಬಳ್ಳಿಯ ಭಕ್ತರು ಮಾಡಿರುವಂಥ ಕಾರ್ಯವನ್ನ ಇಪ್ಪತ್ತೊಂದು ದಿವಸ ಈ ಕಾರ್ಯ ಮಾಡಿದ್ರೆ ಎಷ್ಟು ದಿವಸ ನಿಮ್ಮನ್ನು ಹೊಗಳಿದ್ರು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಅಂತ ಅದ್ಭುತವಾದಂಥ ಕಾರ್ಯವನ್ನ ನಿನ್ನೆ ದಿವಸ ಜಂಗ್ಲಿಪೇಟೆಯಲ್ಲಿ ಮೆರವಣಿಗೆ ಆಯಿತು. ಜಂಗ್ಲಿಪೇಟೆ ಓಣ್ಯಾಗ ಮುಸ್ಲಿಮರ ಮಸೀದಿಗಳು, ಮುಸ್ಲಿಮರ ಜನಾಂಗ ಬಹಳ ಇದೆ. ಎಷ್ಟು ಪ್ರೀತಿಯಿಂದ ಆದರ ಸತ್ಕಾರ ಮಾಡಬೇಕು. ಒಂದು ಮಸೀದಿಗೆ ಕರೆದುಕೊಂಡು ಹೋದ್ರು. ನಮ್ಮ ಮಸೀದಿಯಲ್ಲಿ ಸ್ಪೀಕರ್ ಇಲ್ಲ, ನಾವು ಸ್ಪೀಕರ್ ಹೆಚ್ಚಿ ಒದರುವುದಿಲ್ಲ, ನಾವು ಶಾಂತ ರೀತಿಯಿಂದ ದೇವರ ಪ್ರಾರ್ಥ ಪ್ರಾರ್ಥನೆಯನ್ನು ಮಾಡ್ತೀವಿ ಅಂತ ಹೇಳಿ ಆ ಮಸೀದಿಯನ್ನ ಎಲ್ಲ ಕಡೆಗೂ ತಿರುಗಾಡಿ ತೋರಿಸಿದ್ರು. ಆ ಮಸೀದಿ ಎಷ್ಟು ಕ್ಲೀನ್ ಇತ್ತು. Where is cleanliness there is godliness. ಎಲ್ಲಿ ಸ್ವಚ್ಛತೆ ಇದೆ ಅಲ್ಲಿ ದೇವರು ಬಂದು ಕೂಡುತ್ತಾನೆ. ನಾವು ಕೂಡ್ಬೇಕಾದ್ರೂ ಸಹಿತ ಜಾಗ ಸ್ವಚ್ಛ ಐತಿಲ್ಲೋ, ಕುರ್ಚಿ ಸ್ವಚ್ಛ ಐತಿಲ್ಲೋ ಜಾಡಿಸಿ ಮಾಡಿ ನಾವು ಕೂಡಿರ್ತೀವಲ್ಲ, ಹಾಗೆ ದೇವರು ಕೂಡ್ಬೇಕಂದ್ರೆ ಸ್ವಚ್ಛ ಐತಿಲ್ಲೋ ಅನ್ನೋದು ನೋಡ್ತಾನ. ಸ್ವಚ್ಛ ಐತಿಲ್ಲೋ ಅಂದ್ರೆ ಧೂಳು ಐತಿ ಹೊಲಸೈತಿ ಅಲ್ಲ, ಭಕ್ತನ ಹೃದಯ ಸ್ವಚ್ಛ ಐತಿಲ್ಲೋ ಅನ್ನೋದನ್ನು ದೇವರು ನೋಡಿ ಕೂಡುತ್ತಾನ. ಆ ರೀತಿಯಲ್ಲಿ ಮಸೀದಿಯ ಬಾಂಧವರು ಬಹಳ ಒಳ್ಳೆ ರೀತಿಯಲ್ಲಿ ಗೌರವ ಆಧಾರಗಳನ್ನ ಮಾಡಿದರು. ಇವತ್ತಿನ ದಿವಸ ತಕ್ಕಡಿ ಪೂಜೆ ನೆರವೇರಿದೆ. ನಮ್ಮ ಆನೆ ಬಹಳ ಅದ್ಭುತವಾದಂಥ ಸೇವೆಯನ್ನು ಮಾಡಿದೆ. ಆ ಆನೆ ತುಲಾಭಾರ ಮಾಡೋದು ಪ್ರಾಣಿ ಲೋಕದ ತುಲಾಭಾರ ಮಾಡಿದಂಗೆ, ಪ್ರಾಣಿ ಲೋಕದ ತುಲಾಭಾರ ಮಾಡಿದಂಗೆ ಎಲ್ಲ ಪ್ರಾಣಿಗಳು ಸಾಕ್ಷಿಯಾಗಿ ನಿಲ್ತಾ ಇವೆ. ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ, ಭಾರವಾದಂಥ ಪ್ರಾಣಿ, ಕಾಡು ಪ್ರಾಣಿಯಾದರೂ ಸಹಿತ ನಾಡು ಪ್ರಾಣಿಯಾಗಿರುವಂಥದ್ದು ನಮ್ಮ ಜೋಡಿ ಇರ್ತಾ ಇದೆ, ಮಕ್ಕಳ ಜೋಡಿ ಜೋಡಿ ಇರ್ತಾ ಇದೆ. ಆನೆ ಬಂದೈತೆ ಅಂದ್ರೆ ಹಿಂಡ್ಗಟ್ಲೆ ಮಕ್ಕಳು ಬೆನ್ನು ಹತ್ತಾರ. ಆನೆ ಅಂದ್ರೆ ಅಷ್ಟು ಪ್ರೀತಿ, ಆನೆ ಅಂದ್ರೆ ಅಷ್ಟು ಒಂದು ಮಮತಾ, ವಾತ್ಸಲ್ಯ. ನಮಗೆ ಒಳಗ ಮನೆಯ ಪಾಪೂಜೆ ಮಾಡಿ ಹನ್ನೊಂದು ರೂಪಾಯಿ ದಕ್ಷಿಣ ಕೊಡ್ತಿರ್ತಾರ. ಆನೆ ಮಾವತ್ತಿಗೆ ನೂರ ಒಂದು ಕೊಡ್ತಿರ್ತಾರೆ ಹೊರಗೆ.
ಅದು ಆನಿ ಪುಣ್ಯ, ಅದು ಆನಿ ಪುಣ್ಯ ಅದು. ಹಾಗೆ ಒಳ್ಳೆಯ ಕೆಲಸವನ್ನು ಮಾಡುವಂಥ ಆನೆಯ ತುಲಾಭಾರವನ್ನು ಮಾಡಬೇಕನ್ನುವಂಥ ಕಲ್ಪನೆ ಅದೆಲ್ಲ ಜಗದ್ಗುರು ಫಕೀರೇಶನ ಆಶೀರ್ವಾದ. ಆನೆ ಆನೆ ಮೇಲೆ ಅಂಬಾರಿ, ಅಂಬಾರಿ ಮೇಲೆ ಫಕೀರೇಶ ಕುಳಿತುಕೊಂಡು ಲಕ್ಷಾಂತರ ಜನರ ಮಧ್ಯದಲ್ಲಿ ಆ ಕಾರ್ಯ ನಡೀತಾ ಇದೆ. ಜಗತ್ತಿನಲ್ಲಿಯೇ ಅಚ್ಚರಿಯಾಗಿರುವಂಥ ಸಂಗತಿ ಇದಾಗಿದೆ. ಸುಮ್ಮನೆ ಹಂಗ ಹಿಂಗಲ್ಲ, ಹೇಳಿಕ್ಕಾಗೋದಿಲ್ಲ, ವರ್ಣ ಮಾಡ್ಲಿಕ್ಕಾಗೋದಿಲ್ಲ. ಅಂಥ ಕಾರ್ಯವನ್ನ ಮೊಟ್ಟ ಮೊದಲಿಗೆ ಮಾಡಿರುವಂಥ ಇತಿಹಾಸದ ಪುಟಗಳಲ್ಲಿ ಬರುವಂಥ ಊರು ಅಂದ್ರೆ ಹುಬ್ಬಳ್ಳಿ ಪಟ್ಟಣ. ಹುಬ್ಬಳ್ಳಿ ಪಟ್ಟಣ ಅಂತ ಅದ್ಭುತವಾದಂಥ ಕಾರ್ಯವನ್ನ ಮಾಡೋದಕ್ಕೆ ಜಗದೀಶ್ ಶೆಟ್ಟರವರು ಇದರಲ್ಲಿ ಬಹಳ ಶ್ರಮ ವಹಿಸಿದ್ದಾರೆ. ಎಲ್ಲ ವಿಷಯಗಳನ್ನು ಚರ್ಚೆ ಮಾಡೋದು, ಹೇಳೋದು, ಕೇಳೋದು. ನಾವು ಶಿವನ ಧ್ಯಾನ ಮಾಡ್ತಿರ್ತೀವಿ, ನಮ್ಮ ಹುಡುಗ ಎಲ್ಲರ ಜೋಡಿ ಸಂಪರ್ಕ ಮಾಡ್ತಿರ್ತಾನೆ. ನಮ್ಮ ಹುಡುಗ ಅಂದ್ರೆ ಗೊತ್ತಾತೇನ? ಗೊತ್ತಾತಿಲ್ಲ? ಯಾರು? ಹಾ, dingaleshwara ಸ್ವಾಮಿಗಳು. ನಾವು ದೇವರ ಧ್ಯಾನವನ್ನು ಮಾಡ್ತಾ ಇದ್ರ, ಫಕೀರೇಶನ್ ಧ್ಯಾನವನ್ನು ಮಾಡ್ತಾ ಇದ್ರ, ನಮ್ಮ ಸ್ವಾಮಿಗಳು ಸಮಾಜದ ಕೆಲಸದ ಬಗ್ಗೆ, ಮಠದ ಕೆಲಸದ ಬಗ್ಗೆ, ಧಾರ್ಮಿಕ ಚಿಂತನೆಗಳ ಬಗ್ಗೆ, ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂಥ ವಿಷಯಗಳ ಬಗ್ಗೆ, ಅದ್ರ ಜೊತೆಗೆ ಜಗದೀಶ್ ಶೆಟ್ಟರನ್ನು ಕರೆದುಕೊಂಡು ಆತ್ಮೀಯತೆಯನ್ನು ಮಾತಾಡಿ, ನಮ್ಮ ಸಾಹುಕಾರ ಇದ್ರಾಗ ಭಾಳ ದೊಡ್ಡದಾನ, ನಮ್ಮ ಮಲ್ಲಿಕಾರ್ಜುನ ಸಾಹುಕಾರ. ನೆನೆಸ್ಬೇಕು, ಮಾಡಿದವರನ್ನು ನೆನೆಸ್ಬೇಕು. ಒಂದು ಕಪ್ ಚಹಾ ಕೊಟ್ಟರೆ thanks ಹೇಳ್ತೀವಿ, ಭಾಳ ಕೆಲಸ ಮಾಡಿದವ್ರಿಗೆ ಎಷ್ಟು thanks ಹೇಳಿದ್ರು ಕೂಡ ಕಡಿಮೆನ. ಆ ರೀತಿಯಲ್ಲಿ ತಾಯಿಗಳು, ಮಾಧ್ಯಮದವರು, ದೂರದರ್ಶನದವರು ಭಾಳ ಅದ್ಭುತವಾದಂಥ ಪೊಲೀಸ್ ಇಲಾಖೆ ಇಪ್ಪತ್ತೊಂದು ದಿವಸ ಪುರ್ಸತನೇ ಇಲ್ಲ, ಅವ್ರಿಗೆ ಬಿಡುವನೇ ಇಲ್ಲ. ಸಾಯಂಕಾಲ ಆರಾತಂದ್ರೆ ಏ ಫಕೀರ್ ಸ್ವಾಮಿದು ಎಲ್ಲಿ ರಥ ಐತೆ ಅಲ್ಲಿ ಹೋಗು ನಡ್ರಿಪ್ಪ ಅಂತ ಹೇಳಿ ಎಲ್ಲರೂ ಬಂದ್ಬಿಡ್ತಾರೆ. ಬಂದೋಬಸ್ತಿಗೆ ಬರೋದಿಲ್ಲ, ಭಕ್ತಿಯಿಂದ ಬರ್ತಾರೆ. ಬಂದೋಬಸ್ತಿಗೆ ಬರೋದು ಬೇರೆ, ಭಕ್ತಿಯಿಂದ ಬರೋದು ಬೇರೆ. ಭಕ್ತಿಯಿಂದ ನಿಂತುಕೊಂಡು ಎಲ್ಲ ಭಕ್ತರ ಜೋಡಿ ಪೊಲೀಸ್ ಇಲಾಖೆಯವರು ಸಂತೋಷ ಪಡೋದನ್ನು ನೋಡಿ ಭಾಳ ಸಂತೋಷ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಮಲ್ಲಿಕಾರ್ಜುನ್ ಸಾವ್ಕಾರು ಅಜ್ಜವರು ಹೇಳಿದ ಹಾಗೆ ಹಗಲು ರಾತ್ರಿ ಅವರೊಬ್ಬರ ಅಂತಂದ್ರೆ ತಪ್ಪಾದೀತು. ಬಹುಶಃ ಎಲ್ಲರಿಗೂ ಕಟ್ಕೊಂಡು ಮಾಡುವ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಎಲ್ಲರೂ ಒಂದೊಂದು ರೀತಿಯಿಂದ ದುಡಿದ್ರು. ಒಂದೊಂದು ಕುಟುಂಬ ಅಂತೂ ಮಕ್ಕಳು ಮರಿ ಕಟ್ಕೊಂಡು ಇದ್ರ ಜೊತೆಗಿದ್ದಾರೆ. ಎಲ್ಲರ ಹೆಸರು ಹೇಳುವ ಸಮಯ ಅಲ್ಲ. ನಮ್ ಚಿಂದಿ ಸುರೇಶ ಈ ತಕ್ಕಡಿ ಮಾಡೋರ್ನ ಹುಡುಕೊಂಡು ಬಂದು ಕೀರ್ತಿ ಚಿಂದಿ ಸುರೇಶ್ ಅವರಿಗೆ ಸಲ್ತೈತಿ. ಆ ಒಟ್ಟಾರೆ ಎಲ್ಲರೂ ಒಂದೊಂದು ರೀತಿಯಿಂದ ತಾವು ದುಡಿದಿದ್ದೀರಿ, ಬಹಳಷ್ಟು ಉಪಕಾರವನ್ನ ಮಾಡಿದ್ದೀರಿ. ಇಲ್ಲೇ ಬಂದಿದ್ದಾರೆ ಎಲ್ಲರೂ. ತಾ ಹೆಣ್ಮಕ್ಳಂತೂ ನಿಮ್ಮನ್ನು ಒಬ್ರು ನಾವು ಹೇಳೇ ಇಲ್ಲ ಇಷ್ಟೊತ್ತಿನ ತನಕನು. ಕರೆ ಹೇಳ್ತೀನಿ, ಈ ತುಲಾಭಾರದೊಳಗೆ ದೊಡ್ಡ ಪಾತ್ರ ಯಾರ್ದಂದ್ರೆ ಹೆಣ್ಮಕ್ಳದ ದೊಡ್ಡ ಪಾತ್ರ ಐತಿ ಅನ್ನೋದನ್ನ ಇಲ್ಲಿ ನಾವು ನೆನೆಸಿಕೊಳ್ಬೇಕಾಗ್ತದೆ. ಒಟ್ಟಾರೆ ಮಕ್ಕಳ ಮರಿಯನ್ನ ಕಟ್ಕೊಂಡು ಬಂದಿರಿ. ಮಕ್ ಆಮೇಲೆ ಸಣ್ಣ ಮಕ್ಕಳು ಅಳಿಲಿ ಸೇವಾ ಅಂತಾರಲ್ಲ, ಅವು ಏನ್ ತಮ್ಗೆ ಯಾವಾಗಾರ ಉಪಯೋಗ ಆದಿತ್ತಂತ ಅವನ್ ಕೂಡ ಜಗಳ ಮಾಡಿ ಅಪ್ಪನ ಕೂಡ ಜಗಳ ಮಾಡಿ ಇಸ್ಕೊಂಡು ಅವ್ರ ರಟ್ಟೆ ಪ್ಲಾಸ್ಟಿಕ್ ಡಬ್ಬ್ಯಾಗ ಆ ಗಡಿಗ್ಯಾಗ ಎದ್ರಾಗ ಎದ್ರಾಗ ಹಾಕಿ ಹಾಕಿ ಇಟ್ಟಿದ್ವಲ್ಲ, ನಮ್ ಸುದ್ದಿ ಕೇಳಿದ ಕೂಡ ಅವು ಮನಿಗೆ ಓಡೋಡಿ ಹೋಗಿ ತೊಗೊಂಬಂದ್ಬಿಡ್ತಿದ್ವು. ಅದನ್ನೆಲ್ಲ ನೋಡಿ ನಮಗಂತೂ ಬಹಳಷ್ಟು ಭಾವ ತುಂಬಿ ಬಂದಿದೆ. ಎಲ್ಲಾ ಸಹಕಾರ ಆಗಿದೆ. ಇನ್ನೂ ಏನು ಮಾಡಿದ್ರು ಕೂಡ ಕಡಿಮೆ ಇದೆ. ತಮ್ಗೆ ಯಾರಿಗೆ ಏನು ಮಾಡ್ಲಿಕ್ಕೆ ಇನ್ನೂ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅವಕಾಶ ಇದೆ. ಅದೆಲ್ಲ ದಾನ ಧರ್ಮಾದಿಗಳನ್ನ ಪುಣ್ಯ ಕಾರ್ಯಗಳನ್ನ.